ಇವತ್ತು ಐನೂರನಿಂಗ್ ಸಾವಿರ ರೂಪಾಯಿ ಸರ್ ಇವತ್ತು ಮುಂದಿನ ತಿಂಗಳು ಸಾವಿರದ ಐನೂರು ಸಾವಿರದ ಆರ್ನೂರು ಎರಡು ಸಾವಿರಕ್ಕೆ ಒಳಗೆ ರೀಚ್ ಆಗ್ಬೋದು ಮಳೆ ಜಾಸ್ತಿ ಬಂದು ಐಟಮ್ ಡ್ಯಾಮೇಜ್ ಬಂದಿದೆ ಇನ್ನು ಎಲ್ಲ ಕಡೆ ಕಳ್ಸಬೇಕ ವ್ಯಾಪಾರ ಅದಕ್ಕೆ ಸಾಲ್ತಮ್ ಅದಕ್ಕೆ ರೇಟ್ ಜಾಸ್ತಿ ಹೋಗ್ತಾ ಇದೆ ಮಳೆಯಿಂದ ಇಲ್ಲ ಅದರಿಂದ ಇರೋ ಕ್ವಾಲಿಟಿ ರೇಟ್ ಹೋಗ್ತದೆ ಸಾಸು ಅಷ್ಟು ತೆಗೆದ ಈಗ ನೆಕ್ಸ್ಟ್ ಮಂತ್ ಹದ್ ಆಯ್ತು ಕ್ವಾಲಿಟಿ ಟೊಮೊಟಾ ಒಳ್ಳೆ ರೇಟ್ ಹೋಗ್ತಾ ಇದೆ ಏನಾನ ಆಚೆಗಡೆ ಮಳೆ ಬಂದ್ರೆ ಕೋಲಾರ ಬಂದ್ ಬರ್ಬೇಕು ಸರ್ ಒಂದ್ ಸಾವಿರದ ಒಂದ್ ಸಾವಿರದ ಐನೂರ ರೂಪಾಯಿ ಆಗ್ಬೇಕು ಸರ್ ಮುಂಚೆ ಹಾಯ್ ನಮಸ್ಕಾರ ಬನ್ನಿ ಇವತ್ತು ಸ್ವಲ್ಪ ಟೊಮೊಟೊ ಏರಿಕೆ ಆಗಿದೆ ಸೊ ಇವತ್ತು ನಾವು ಟೊಮೊಟೊ ಮಾರ್ಕೆಟ್ ಅಲ್ಲಿ ಇದ್ದೀವಿ ಸೊ ಇವತ್ತು ನಾವು ದಲ್ಲಾಳಿಗಳ ಜೊತೆ ಕೂಡ ಇದ್ದೀವಿ ಬೆಲೆ ಏರಿಕೆ ಆಗಿದೆ ನಾಟಿ ಟೊಮೊಟೊ ಸೀಡ್ಸ್ ಎರಡು ಕೂಡ ಒಂದಷ್ಟು ಬೆಲೆ ಏರಿಕೆ ಆಗಿದೆ ನಮ್ಮ ರೈತರಿಗೆ ಸಿಹಿ ಅಂತ ಕೂಡ ಅನ್ಕೋಬಹುದು ಸುಮಾರು ಜನ ರೈತರು ಕೂಡ ಕಾಯ್ತಾ ಇದ್ದಾರೆ ನಾಟಿ ಏನಾಗ್ಬೋದು ಟೊಮೊಟೊ ನಾಟಿ ಟೊಮೆಟೊ ಏನಾಗಬಹುದು ಸೀಡ್ಸ್ ಏನಾಗ್ಬೋದು ಸುಮಾರು ಜನರು ಕೂಡ ನಮ್ಮ ಚಾನಲ್ ಅಲ್ಲಿ ಕಾಮೆಂಟ್ ಮಾಡ್ತಾ ಇದಾರೆ ಕರೆ ಮಾಡಿ ಕೇಳ್ತಿದ್ದಾರೆ ಬನ್ನಿ ಇವತ್ತು ರೈತರಿಗೆ ಒಂದಷ್ಟು ಸಿಹಿ ಸುದ್ದಿ ಅಂತ ಕೂಡ ಹೇಳ್ಬೋದು ಬೆಲೆ ಏರಿಕೆ ಏಕಾಯ್ತು ಸೊ ಈ ಬೆಲೆ ಏರಿಕೆ ಎಷ್ಟು ದಿನ ಇರ್ಬೋದು ಅದೇ ಬೆಲೆ ಎಷ್ಟು ದಿನ ಇರ್ಬೋದು ಅನ್ನೋದನ್ನ ಇವತ್ತು ನಾವು ದಲ್ಲಾಳಿಗಳ ಜೊತೆ ಚರ್ಚೆ ಮಾಡಕ್ ಬಂದಿದೀವಿ ನಮ್ ಜೊತೆ ಇವತ್ತು ದಲ್ಲಾಳಿಗಳಿದ್ದಾರೆ ಬನ್ನಿ ಅವರು ಯಾವ ರೀತಿ ಟೊಮೆಟೋದ ಬಗ್ಗೆ ಮಾಹಿತಿ ಕೊಡ್ತಾರೆ ಅನ್ನೋದನ್ನ ನೋಡೋಣ ಹಾ ನಮಸ್ಕಾರ ಸರ್ ನಿಮ್ಮ ಸರ್ ಮಂಜುನಾಥ ಅಂತ ಸರ್ ನೀವು ಪ್ರತಿದಿನ ಟೊಮೆಟೊ ಎಷ್ಟು ಬಾಕ್ಸ್ ಅಂತ ತಗೊತೀವಿ ಸರ್ ಇಲ್ಲಿ ಮುನ್ನೂರು ನಾನ್ನೂರು ಬಾಕ್ಸ್ ಐನೂರು ಬಾಕ್ಸ್ ತಗೊಂಡಿರಿ ಇವತ್ತು ಸೀಮೆಟೊ ನಾಟಿ ಏನಾಗುತ್ತೆ ನಾಟಿ ಸಾವಿರದ ಮುನ್ನೂರ ಆರ್ನೂರಿಂದ ಸಾವಿರದ ಇನ್ನ ನೂರು ಗಂಟೆ ಹೋಗಿದೆ ಟೊಮೆಟೊ ಇದ್ದಕ್ಕಿದ್ದಂಗೆ ರೇಟ್ ಆಗೋದಕ್ಕೆ ಕಾರಣ ಏನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪಾರ್ಸಲ್ ಅವರು ಕ್ವಾಲಿಟಿ ಬರ್ತಾ ಇಲ್ಲ ಒಬ್ಬೊಬ್ಬರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅದರಿಂದ ಅದೇ ಜಂಪ್ ಆಗಿದೆ ಟೊಮೆಟೋ ನಿಂತ ನಮ್ಮ ಪ್ರಕಾರ ಲಾಸ್ಟ್ ಇದರಲ್ಲೇ ಒಂದು ಸಾವಿರ ಮೇಲೆ ಆಗುತ್ತೆ ನೀವು ಪ್ರಕಾರ ಟೊಮೆಟೊ ರೈಸ್ ಆಗ್ಬೋದಾ ಹಾಂ ರೈಸ್ ಆಗುತ್ತೆ ಎಷ್ಟು ದಿನಗಳಲ್ಲಿ ಆಗ್ಬೋದು ಈ ಮಂತ್ ಲಾಸ್ಟ್ ಇದರಲ್ಲಿ ಜಂಪ್ ಆಗುತ್ತೆ ಜಂಪ್ ಆಗುತ್ತೆ ಸರ್ ನಮಸ್ಕಾರ ಆರಾಮಾಗಿದ್ರೆ ಹ್ಞೂ ಸರ್ ನಿಮ್ಮ ಗುಣಶೇಖರ್ ಸರ್ ಗುಣಶೇಖರ್ ಪ್ರತಿ ದಿನ ನೀವು ಟೊಮೆಟೊ ಎಷ್ಟು ಜನರು ಸರ್ ಇವತ್ತು ಕೋಲಾರದ ಸೀಮಾ ಟೊಮೆಟೊ ಮಂಡಳಿ ಟೊಮೆಟೊ ಏನ್ ರೇಟ್ ಆಗಿದೆ ಸರ್ ಸರ್ ಇವತ್ತು ಐನೂರು ನಿಂತ ಸಾವಿರ ರೂಪಾಯಿ ಸರ್ ಇವತ್ತು ಈ ವೀಕ್ ಲಾಸ್ಟ್ ವೀಕ್ ಅಲ್ಲಿ ಸ್ವಲ್ಪ ಏರಿಕೆಯಾಗಿದೆ ಆಗಿದೆ ಕಾರಣ ಸರ್ ಮಳೆ ಎಲ್ಲ ಕಡೆ ಮಳೆ ಸ್ವಲ್ಪ ಸ್ವಲ್ಪ ಹಂಗೆ ರೈಸ್ ಆತ ಇದೆ ನಾವು ಓದ್ತಾ ಓದ್ತಾ ಮುಂದಿನ ತಿಂಗಳು ಸಾವಿರದ ಐನೂರು ಸಾವಿರದ ಆರುನೂರು ಎರಡು ಸಾವಿರಕ್ಕೆ ಒಳಗೆ ರೀಚ್ ಆಗ್ಬೋದು ಯಾಕಂದರೆ ನೆಕ್ಸ್ಟ್ ಎಲ್ಲ ಪಕ್ಕ ಮಳೆ ಬೀಳ್ತಾ ಇದೆ ಮಳೆ ಡ್ಯಾಮೇಜ್ ಆಗ್ತಾ ಇದೆ ಕಾಯಿ ಆದಷ್ಟು ರೇಟ್ ಜಾಸ್ತಿ ಆಗ್ತದೆ ವ್ಯಾಪಾರಸ್ಥರು ಜಾಸ್ತಿ ಬರ್ತಾಯ್ರಿ ದಲ್ಲಾಳಿಗಳು ತೆಗಿತಾರೆ ರೀ ಮುಂದಿನ ತಿಂಗಳೂ ಇದೇ ರೇಂಜ್ ಇರ್ತದೆ ಸರ್ ಸಾವಿರದ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಗಂಟೆ ಸಾವಿರದ ಐನೂರು ಗಂಟೆ ಓದ್ತದೆ ಸ್ಟೆಪ್ಪಾಗಿ ಸ್ಟೆಪ್ ಸ್ಟೆಪ್ಪು ಹಂಗೆ ರೈಜ್ ಆಗ್ತದೆ ತಪ್ಪ ಕಡಿಮೆ ಅಂತೂ ಆಗೋಲ್ಲ ನಾ ಎರಡು ತಿಂಗಳ ಕಡಿಮೆ ಆಗೋಲ್ಲ ಸರ್ ಈಗ ಟೊಮೆಟೊ ಬೆಲ್ಲ ಬಂದು ಪರ್ಚೇಸ್ ಮಾಡಿ ಸರ್ ಇವಾಗ ಇದು ಛತ್ತೀಸ್ಗಢ ಬಿಲಾಸ್ಪುರ ಆಮೇಲೆ ಇದು ಡೆಲ್ಲಿ ಅವ್ರು ಯಾರಿಲ್ಲ ಕಲ್ಕತ್ತಾವ್ರವ್ರೆ ಮಹಾರಾಷ್ಟ್ರವ್ರವ್ರೆ ಆಗ್ತಾರೆ ಸರ್ ಮಳೆ ಜೋರಾದರೆ ಟೊಮೆಟೊ ಪರಿಸ್ಥಿತಿ ಏನಾಗ್ಬೋದು ಸರ್ ಸರ್ ಇನ್ನೂ ಮಳೆ ಜೋರಾದರೆ ರೈಸ್ ಆಗ್ತದೆ ಸರ್ ಟೊಮೆಟೊ ಸಾವಿರದ ಐನೂರು ಆರುನೂರು ಏಳ್ನೂರು ಎಂಟುನೂರು ಎರಡು ಸಾವಿರಕ್ಕೊಳಗೆ ರೀಚ್ ಆತದೆ ಸರ್ ನಾಳೆ ನಾಳೆ ರೈಸೇ ಸರ್ ಟೊಮೊಟೊ ಎಲ್ಲ ಥ್ಯಾಂಕ್ ಯು ಸರ್ ಸರ್ ಮಳೆಗೆ ಡ್ಯಾಮೇಜ್ ಬಂದು ಐಟಮು ಜಾಸ್ತಿ ಬರ್ತಾ ಬರ್ತಾ ಇರೋದು ಐಟಮ್ ಕಮ್ಮಿ ಅದರಲ್ಲಿ ಎಲ್ಲ ಯಾಪ್ರಸು ಬೇಕಾಗ್ತದ ಅದಕ್ಕೆ ನೋಡಿ ಹಾಕಂತಾರೆ ಅಷ್ಟೇ ಸರ್ ಸರ್ ಮುಂದೆ ಏನು ಹೇಳೋಕ್ಕಾಗಲ್ಲ ಸರ್ ಆಚೆ ಕಡೆಯಿಂದ ಬಂದ್ಬಿಟ್ರೆ ಡೌನ್ ಆತದ ಇಲ್ಲ ಅಂದರೆ ಇದೇ ರೇಟ್ ನಡೀತಾ ಇರ್ತಾರೆ ಐಟಮ್ ಏನಾದ್ರು ಜಾಸ್ತಿ ಒಳ್ಳೆ ಕ್ವಾಲಿಟಿ ಬಂದರೆ ಮುಂದೆ ಹೋಗ್ತಾರೆ ರೇಟ್ಗಳು ಇಲ್ಲ ಅಂದರೆ ಇದೇ ರೇಟ್ ನಡೀತಾ ಇರ್ತಾರೆ ಮುಂದಿನ ತಿಂಗಳು ಟೊಮೆಟ ಏನಾಗುತ್ತೆ ಸರ್ ನಿಮ್ಮ ಪ್ರಕಾರ ನಾಟಿ ಆಗಬಹುದು ಸರ್ ಇದೇ ರೇಂಜ್ ನಡೀಬೋದು ಇದೇ ರೇಂಜ್ ಅಂದರೆ ಒಂದು ಸಾವಿರ ದಾಟ್ಬೋದು ಸಾವಿರ ಒಳಗಡೆ ಹೋಗ್ತಾ ಇರ್ತಾರೆ ಸಾವಿರ ಸೊ ಈಗ ಸಾವಿರ ದಾಟೋದಕ್ಕೆ ಕಾರಣ ಏನಕ್ಕೆ ಟೊಮೆಟೊ ಕಡಿಮೆ ಅಥವಾ ಮಳೆ ಜಾಸ್ತಿ ಬೀಳ್ತಾ ಇದೆ ಸರ್ ಮಳೆ ಜಾಸ್ತಿ ಬಂದು ಐಟಮ್ ಡ್ಯಾಮೇಜ್ ಬಂದಿದೆ ಇನ್ನು ಎಲ್ಲ ಕಡೆ ಕಳಿಸಬೇಕಂತ ವ್ಯಾಪಾರಸ್ಥರು ಅದಕ್ಕೆ ಸಾಲ್ತ ಇಲ್ಲ ಐಟಮು ಅದಕ್ಕೆ ರೇಟ್ ಜಾಸ್ತಿ ಹೋಗ್ತಾ ಇದೆ ನಿಮ್ಮ ಟೊಮೆಟೊ ಮಂಡಿ ಇಲ್ಲಿ ಟೊಮೆಟೊ ಕ್ವಾಲಿಟಿ ಯಾವ ರೀತಿ ಇದೆ ಸರ್ ಸರ್ ನೋಡ್ತಾರೆ ನೀವೇ ಕ್ವಾಲಿಟಿಗಳು ಇದೇ ಕ್ವಾಲಿಟಿ ಬರ್ತಾರೆ ಅದು ಒಂದು ಒಂದು ಬಾವಿ ಹೆಚ್ಚು ಕಡಿಮೆ ಮೂರು ನಾಲ್ಕು ಕೆಜಿ ರಿಯಾಕ್ಷನ್ ಹೋಗ್ತಾ ಆ ಪ್ರಕಾರ ಹೋಗ್ತಾ ಇದೆ ಸರ್ ಅದು ಕ್ವಾಲಿಟಿ ಐತೆ ಅದು ಯಾವುದೋ ಒಂದು ಐವತ್ತು ಲಾಟಲ್ಲಿ ಒಂದು ಇಪ್ಪತ್ತು ಹತ್ತಿಂದ ಐದು ಲಾಟ್ ಕ್ವಾಲಿಟಿ ಬರ್ತಾ ಇದೆ ಅದು ಸ್ವಲ್ಪ ರೇಟ್ ಜಾಸ್ತಿ ಕೂಗ್ತಾ ಇದೆ ಅಷ್ಟೇ ಈ ರೀತಿ ಕಾಯಿ ಇದೇ ಥರ ಇದ್ರೆ ರೇಟ್ ಆಗ್ಬೋದಾ ಆಗ್ಬೋದು ಸರ್ ಸರ್ ನಿಮ್ಮ ಹೆಸರು ಸರ್ ನಮ್ಮ ಹೆಸರು ಲೊಕೇಶನ್ ಅಂತ ಸರ್ ನೀವು ಸಿಮ್ಮೆ ಟೊಮೆಟೊ ಮಂಡಲಿ ಪ್ರತಿದಿನ ಟೊಮೆಟೊ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀವಿ ಸರ್ ಸರ್ ನಾವೊಂದು ನಾನೂರಿಂದ ಐನೂರು ಬಾಕ್ಸ್ ತಗೊಂತೀವಿ ಸರ್ ಟಮೆಟೋ ಆಗೋದಕ್ಕೆ ಕಾರಣ ಏನು ಸರ್ ಸರ್ ಏನು ಸರ್ ಮಳೆಯಿಂದ ಕಾಯಿ ಕ್ವಾಲಿಟಿ ಇಲ್ಲ ಅದರಿಂದ ಇರೋ ಕ್ವಾಲ್ಟಿ ರೇಟ್ ಓದ್ತದೆ ಸರ್ ಟೊಮೆಟೋ ಏನಾಗೂರ ಒಂದು ಸಾವಿರ ಆದ್ರೆ ಟೊಮೆಟೊ ಏನೋ ಮುಂದಿನ ತಿಂಗಳಲ್ಲೇ ಟೊಮೆಟೊ ಬರೋಲ್ಲ ಸರ್ ಬರಲ್ಲ ಕಡಿಮೆ ಆಗುತ್ತೆ ಟಮೊಟೊ ಬರೋಲ್ಲ ರೇಟ್ ಏನಂತ ಹೇಳಕ್ಕ ಸರ್ ಅದು ಮುಂದೆ ಬರೋದು ಏನು ಹಾಕ್ಬೋದು ರೀ ಎಷ್ಟು ಕಾಸ್ಟ್ ಬರ್ಬೋದು ಏನು ಸಾವಿರ ಸಾವಿರ ಇರ್ಬಾ ಹೋಗು ಸರ್ ಸೊ ಇವತ್ತು ಕೋಲಾರದಿಂದ ಪಾರ್ಸಲ್ ಯಾವ್ಯಾವ ಕಡೆ ಹೋಗ್ತಾ ಇದೆ ಸರ್ ಟೊಮಾಟೊ ಒಡಿಸ್ಶಾ ಓದ್ತಾ ಇದೆ ಇದು ಕೇರಳಕ್ಕೆ ಓದ್ತಾ ಇದೆ ಸರ್ ಒಟ್ಟಾರೆ ಮಳೆ ಜಾಸ್ತಿ ಏನಾದರೂ ಆದಾಗ ಈ ಟೊಮೆಟೊ ಏನು ಆಗ್ಬೋದು

ಟೊಮೆ ಮಂದಿಯಲ್ಲಿ ನಾಟಿ ಎಷ್ಟೋ ಸರ್ ಇನ್ನೂರ ಐವತ್ತು ರೂಪಾಯಿಯಿಂದ ಸಾವಿರದ ಇಪ್ಪ ಸಾವಿರದ ಇಪ್ಪತ್ತೈದು ರೂಪಾಯಿ ಆಯ್ತು ಸರ್ ಒಂದು ಐಟಮ್ ಟೊಮೆಟೊ ಇಷ್ಟು ಬೇಗ ಇಷ್ಟು ರೇಟ್ ಆಗೋದಕ್ಕೆ ಕಾರಣ ಸರ್ ಬೇಳೆ ಕಡೆ ಎಲ್ಲ ಒಂದು ಸ್ವಲ್ಪ ಡಿಮ್ಯಾಂಡ್ ಐತೆ ತಮಿಳ್ನಾಡು ಒಂದು ಸ್ವಲ್ಪ ಡಿಮ್ಯಾಂಡ್ ಐತೆ ಅದ್ರಿಗೆ ಒಂದು ಸ್ವಲ್ಪ ಟೈಟ್ ಐತೆ ಸರ್ ಈ ತಿಂಗಳಲ್ಲಿ ಟೊಮೆಟೊ ಏನಾಗುತ್ತೆ ಸರ್ ಇಲ್ಲ ಎಲ್ಲ ಸೀಸನ್ ವ್ಯಾಪಾರ ಅವರು ಎಲ್ಲ ಬಂದಿಲ್ಲ ಹಾಂ ಬರಬೇಕು ಇನ್ನು ಆಚೆ ಅವರು ಇಲ್ಲ ಅವ್ರು ಬಂದರೆ ಇನ್ನು ಸ್ವಲ್ಪ ರೇಟ್ ಆಗಬೇಕು ಆಚೆ ಕಡೆ ಒಂದು ಸ್ವಲ್ಪ ಮಳೆ ಬಂದರೆ ಹಾಂ ಇನ್ನೂ ಒಂದು ಸ್ವಲ್ಪ ರೇಟು ಹೆಚ್ಚು ಆಗಬೇಕು ಸರ್ ಈಗ ನಾಟಿ ದಾಟಿದೆ ಹಾಂ ಆಯ್ತು ಏನಾಗುತ್ತೆ ಮಳೆ ಏನಾನ ಆಚೆಗಡೆ ಮಳೆ ಬಂದರೆ ಕೋಲಾರ ಒಂದು ಬರಬೇಕು ಸರ್ ಒಂದು ಸಾವಿರದ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಆರ್ನೂರು ರೂಪಾಯಿ ಆಗ್ಬೇಕು ಸರ್ ಮುಂಚೆ ಮುಂಚೆ ವರ್ಷ ಹಿಂಗೈತೋ ಈ ವರ್ಷ ಹಿಂಗೆ ಗೊತ್ತಾಗ್ತೈತೆ ಹಿಂಗೆ ಮಾಡಬೇಕು ನಾಳೆ ತಿಂಗಳಲ್ಲಿ ರೈಸ್ ಆಗಲೇಬೇಕು ಸರ್ ನಾಳೆ ತಿಂಗಳಲ್ಲೇ ರೈಸ್ ಆಗುತ್ತೆ ಸರ್ ಅದೈತೆ ನಮ್ಮದೇ ಮೂರು ನಾಲ್ಕು ಆರ್ಡರ್ ಐತೆ ಅದು ನಾನು ಪಿಕಪ್ ಮಾಡ್ತಾ ಇದ್ದೀನಿ ಅವರು ಆಚೆ ಅವರು ಫೋನ್ ಮಾಡ್ತಾ ಇದ್ದಾರೆ ಅಲ್ಲಿ ಸರ್ಕು ಒಂದು ಆಗ್ತಾ ಇಲ್ಲ ಒಂದು ಸ್ವಲ್ಪ ಸರಿಯಾಗಿ ಬರ್ತಾಯಿಲ್ಲ ಹಾಂ ಹಾಂ ಅದ್ರಿಗೆ ಸರ್ ಸೀಸನ್ ಆರನೇ ತಿಂಗಳಿಗೆ ಸೀಸನ್ ಇಷ್ಟಾರ್ಟ್ ಆಗೋದು ಸರ್ ಸರ್ಕೇ ಬರ್ತಾ ಇಲ್ಲ ಅದು ಯಾವುದು ವೈರಸ್ ಅಂತೆ ಅದು ವೈರಸ್ ಬಂದುಬಿಟ್ರೆ ಪಾಪ ರೈತರಿಗೆ ಹಾಂ ಜಾಸ್ತಿ ಇನ್ನೂರು ಬಾಕ್ಸ್ಗೆ ಐವತ್ತು ಬಾಕ್ಸ್ ಸಿಗ್ತಾ ಸರ್ ರೈತರಿಗೆ ಅಪ್ಪ ರೈತರು ಎಲ್ಲೇ ಕಷ್ಟ ಇಲ್ಲ ಇದ್ದಾರೆ ರೈತರವರು ಹೆಂಗೈತೆ ಸರ್ ಒಟ್ಟರೆ ಆಗ್ಬೋದು ಆಗಬೇಕು ಸರ್ ಆಗಬೇಕು ಶಿಕ್ಷಕರು ಇಷ್ಟೊತ್ತು ಕೂಡ ನಮ್ಮ ಜೊತೆ ಟಮಾಟೋ ದಲ್ಲಾಳಿಗಳು ಜನವರಿ ಟಮಾಟೋದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಕೊಟ್ಟರು ಎಲ್ಲರಿಗೂ ಕೂಡ ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿ ಸಮಯವನ್ನು ಕೊಟ್ಟು ರೈತರಿಗೋಸ್ಕರ ಒಂದು ಮಾಹಿತಿಯನ್ನು ಕೊಟ್ಟಂತ ಎಲ್ಲ ದಲ್ಲಾಳಿಗಳಿಗೆ ಧನ್ಯವಾದಗಳು ನೀವು ಪ್ರತಿದಿನ ಟಮಾಟ ಬೆಲೆ ನೋಡಬೇಕಾ ಐಡಿಯಾ ನ್ಯೂಸ್ ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ